ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಮೂವತ್ತೆಂಟು. ಲೇಖಕರು ಕೈಸರ್ ಜಹಾ. ಸನತ್ ಮೇಲೆ ಆಣೆ ಹಾಕಿ ಅದನ್ನು ನಂತರ ಮರೆತಿದ್ದೀಯಾ ಅಂದ ಮೇಲೆ ಯಾರ ಮೇಲೆ ಆಣೆ ಹಾಕುತ್ತೀಯಾ ಅಂತ ಯೋಚಿಸಿ ಸುಕನ್ಯಾ, ನೀನು ನಿನ್ನ ಮೇಲೇನೆ ಆಣೆ ಹಾಕಿ ಹೇಳು ಎಂದಾಗ ಸರಿ ಏನು ಹೇಳು ಎನ್ನುವಳು. ಮೊದಲು ಆಣೆ ಮಾಡು ಎಂದಾಗ ಬೇರೆ ದಾರಿ ತೋಚದೆ ಸರಿ ನನ್ನ ಮೇಲೇನೆ ಆಣೆ, ನಿನ್ನ ಮಾತನ್ನು ಕೇಳುತ್ತೇನೆ ಎನ್ನುವಳು. ನಾಳೆ ವಿಷಯ ಏನು ಅಂತ ಹೇಳುತ್ತೇನೆ ಎಂದು ಹೇಳಿ ಪ್ರಶಾಂತನನ್ನು ನೋಡಿ ನಗೆ ಬೀರುವಳು ಅನುಜ. ಮೂವರು ಮನೆಗೆ ಬಂದು ತಲುಪುವರು. ಪ್ರಶಾಂತ್ ಮಮತಾರವರಿಗೆ ಕಾಲ್ ಮಾಡಿ ಹೇಳಿದ್ದ ಕಾರಣ ಅವರು ಸಹ ಮನೆಗೆ ಬೇಗನೆ ಬರುವರು. ಬಂದವರು ಅನುಜಾಳ ಯೋಗಕ್ಷೇಮ ವಿಚಾರಿಸಿ ತಾವು ಹೋಗಲೇಬಾರದಿತ್ತು, ನಾನು ಹೋಗಿದ್ದಕ್ಕೆ ಹೀಗೆಲ್ಲ ಆಗಿದ್ದು ಎಂದುಕೊಳ್ಳುವರು. ಅವರಿಗೂ ಗೊತ್ತಿರುವುದಿಲ್ಲ ಸುಕನ್ಯಾಳ ಈಗಿನ ವರಸೆ. ಇಷ್ಟು ದಿನದಲ್ಲಿ ತೊಂದರೆ ನೀಡದ ಸುಕನ್ಯಾ ಈಗ ಅನುಜಾಳನ್ನು ಏನೂ ಮಾಡುವುದಿಲ್ಲವೆಂದು ತುಂಬ ನಂಬಿಕೆಯಿಂದ ವಿಶ್ವಾಸವಿಟ್ಟಿರುವರು. ಪ್ರಶಾಂತ್ ಹೋದ ನಂತರ ತನ್ನ ಕೋಣೆಗೆ ಬಂದ ಅನುಜ ಕೆಳಗೆ ಹಾಲೆಲ್ಲ ಚೆಲ್ಲಿ ಲೋಟ ಒಡೆದು ಹೋಗಿದ್ದು ನೋಡಿದವಳು, ಸೀತಕ್ಕ ಇಲ್ಲ ಕ್ಲೀನ್ ಮಾಡೋದಕ್ಕೆ, ನಾನೇ ಮಾಡೋಣ ಎಂದು ವಾಶ್ರೂಮಿಗೆ ಹೋಗುವಳು. ಹೋಗಿ ಬರುವಷ್ಟರಲ್ಲಿ ಸುಕನ್ಯಾ ನೆಲದ ಮೇಲೆ ಕುಳಿತು ಕ್ಲೀನ್ ಮಾಡುತ್ತಿರುವಳು. ಅವಳನ್ನು ನೋಡಿದ ಅನುಜ, ಮಾಡು ಮಾಡು, ಚೆನ್ನಾಗಿ ಕ್ಲೀನ್ ಮಾಡು, ನೀನು ಇದಕ್ಕೆ ಲಾಯಕ್ಕು ಎಂದಾಗ ಸಿಟ್ಟಾದವಳು ಅವಳ ಬಳಿಗೆ ಬಂದು, ಯಾಕೆ ಬೆಳಗ್ಗೆ ತೋರಿಸಿದ್ದು ಸಾಕಾಗಲಿಲ್ಲವಾ? ನಿನ್ನ ಅದೃಷ್ಟ ಚೆನ್ನಾಗಿತ್ತು ಕಣೆ, ಅದಕ್ಕೆ ನೀನು ಉಳಿದುಕೊಂಡು ಬಿಟ್ಟೆ. ಆದರೆ ಯಾವಾಗಲೂ ಅದೃಷ್ಟ ನಿನ್ನ ಕಡೆಗೆ ಇರೋದಿಲ್ಲ. ನನ್ನ ಅದೃಷ್ಟದ ಬಗ್ಗೆ ನೀನು ಮಾತಾಡಲೇಬೇಡ ಸುಕನ್ಯಾ. ನೀನು ಹೇಳುತ್ತಿರೋದು ಸರಿನೇ, ಯಾವಾಗಲೂ ಅದೃಷ್ಟ ಎಲ್ಲರದೂ ಚೆನ್ನಾಗಿರೋದಿಲ್ಲ. ಅದನ್ನು ಮೊದಲು ನೀನು ನೆನಪಿಟ್ಟುಕೊಂಡರೆ ನಿನಗೆ ಒಳ್ಳೆಯದು ಎಂದು ನಸು ನಗುವಳು ಅನುಜ. ಅವಳನ್ನು ನೋಡಿದ ಸುಕನ್ಯಾ ಅವಳ ಬಳಿಗೆ ಬಂದು, ಯಾಕೆ ನನ್ನ ಹತ್ತಿರ ನೀನು ಆಣೆ ಮಾಡಿಸಿಕೊಂಡಿದ್ದು? ಅಷ್ಟಕ್ಕೂ ನಾನು ನೀನು ಹೇಳಿದ ಹಾಗೆ ಕೇಳುತ್ತೇನೆ ಅಂತ ಅಂದುಕೊಂಡಿದ್ದೀಯಾ? ನೀನು ಹೇಳಿದ್ದಕ್ಕೆಲ್ಲ ಕುಣಿಯೋದಿಲ್ಲ ಕಣೆ ನಾನು ಎನ್ನುವಳು. ಈಗ ಯಾಕೆ ಸುಮ್ಮನೆ ಮಾತು ಸುಕನ್ಯಾ, ಬಂದ ಕೆಲಸ ಮುಗಿಯಿತು ತಾನೆ, ಹಾಗಿದ್ದರೆ ಇಲ್ಲಿ ನಿಲ್ಲದೆ ಸೀದಾ ಹೊರಗೆ ಹೋಗ್ತಾ ಇರು, ನಾನು ತುಂಬ ಟಯರ್ಡ್ ಆಗಿದ್ದೇನೆ, ನನಗೆ ರೆಸ್ಟ್ ಮಾಡಬೇಕು ಎಂದು ಮಲಗುವಳು.
ಒಂದು ನಿಮಿಷ, ಮತ್ತೆ ಹೋಗುತ್ತಾ ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗು ಎಂದು ಹೇಳುವಳು. ಸುಕನ್ಯಾಳಿಗೆ ಅವಳ ಮಾತುಗಳನ್ನು ಕೇಳಿ ತುಂಬ ಕೋಪ ಬರುವುದು. ದಡಾರನೆ ಬಾಗಿಲು ಹಾಕುತ್ತಾ ಹೊರಗೆ ಹೋಗಿ ತನ್ನ ರೂಮಿಗೆ ಬಂದವಳು, ಏನು ಮಾಡೋದು ಅಂತಾನೇ ಗೊತ್ತಾಗುತ್ತಿಲ್ಲ, ಒಂದು ಪ್ಲಾನ್ ಕೂಡ ಸರಿಯಾಗಿ ಆಗುತ್ತಿಲ್ಲ, ಅದರಲ್ಲಿ ಇವಳು ಬೇರೆ ಏನೋ ಮಾಡೋಕ್ಕೆ ಹೊರಟಿದ್ದಾಳೆ, ನನ್ನಿಂದ ಆಣೆ ಬೇರೆ ಮಾಡಿಸಿಕೊಂಡಿದ್ದಾಳೆ ಎಂದು ಕೈಕೈ ಹಿಸುಕಿಕೊಳ್ಳುತ್ತಾ ಕೂರುವಳು. ಬೆಳಗ್ಗೆ ಬೇಗನೆ ಎದ್ದ ಅನುಜ ಪ್ರಶಾಂತನನ್ನು ಎದ್ದೇಳಿಸಿ, ಪ್ರಶಾಂತ್ ಬೇಗ ಎದ್ದೇಳಿ, ನನಗೆ ಹೇಗೇಗೋ ಆಗುತ್ತಿದೆ ಎನ್ನುವಳು. ತಟ್ಟನೆ ಎದ್ದು ಅವಳ ತಲೆಯನ್ನು ಸವರಿದವನು, ಯಾಕೆ ಅನು, ಏನಾಯಿತು ನಿನಗೆ ಆಗ್ತಾನೇ ಇಲ್ಲ ಅಂದರೆ ಡಾಕ್ಟರ್ ಹತ್ತಿರ ಹೋಗೋಣ ಎನ್ನುವನು. ಇಲ್ಲ ಪ್ರಶಾಂತ್, ಡಾಕ್ಟರ್ ಹತ್ತಿರ ಏನೂ ಬೇಡ, ಹೊರಗೆ ಹೋಗೋಣ, ವಾಕಿಂಗ್ ಮಾಡಿ ಬಂದಾಗ ಸ್ವಲ್ಪ ಸರಿಯಾಗಬಹುದು. ಮತ್ತೆ ನೀವು ಇವತ್ತು ಆಫೀಸಿಗೆ ಹೋಗಬೇಡಿ, ಇವತ್ತು ನನ್ನ ಜೊತೆನೇ ಇದ್ದು ಬಿಡಿ ಎಂದು ಹೇಳುವಳು. ಸರಿ ಆಯಿತು ಹೋಗಲ್ಲಮ್ಮ, ನೀನು ಹೇಳಿದ ಮೇಲೆ ಮುಗಿಯಿತು, ಎಲ್ಲಿಗೂ ಹೋಗಲ್ಲ, ಬಾ ಹೊರಗೆ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಹೋಗುವನು. ತುಂಬ ಹೊತ್ತು ವಾಕ್ ಮಾಡಿದವರು ಮನೆಗೆ ಹಿಂತಿರುಗಿ ಬರುವರು. ಅವರನ್ನು ನೋಡಿದ ಮಮತಾರವರು, ಎಲ್ಲಿಗೆ ಹೋಗಿದ್ರಿ, ಏನಾಯಿತು ಪ್ರಶಾಂತ್ ಎಂದು ಗಾಬರಿಗೊಳ್ಳುವರು. ಅಮ್ಮ, ಗಾಬರಿಯಾಗುವ ತರಹ ಏನಿಲ್ಲ, ಹೀಗೆ ಇಬ್ಬರು ವಾಕಿಂಗ್ ಹೋಗಿದ್ದೆವು ಎನ್ನುವನು. ಏನೇ ಹೇಳು ಪ್ರಶಾಂತ್, ಅನು ಡೆಲಿವರಿ ಮುಗಿದು ಅವಳು ಮತ್ತು ಮಗು ಮನೆಗೆ ಆರಾಮಾಗಿ ಬರುವ ತನಕ ನನಗೆ ಸಮಾಧಾನವೇ ಇಲ್ಲ ಎಂದು ಹೇಳಿದಾಗ ಅವರ ಮಾತಿಗೆ ನಕ್ಕ ಅನುಜ ಅವರನ್ನು ಲಘುವಾಗಿ ಅಪ್ಪಿಕೊಂಡು, ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ ಅಮ್ಮ, ಈ ತರಹ ಮನೆ ಗಂಡ ಅತ್ತೆ ಸಿಗೋದಕ್ಕೆ ಎಂದು ಹೇಳುವಳು. ಎಲ್ಲರೂ ಸೇರಿ ತಿಂಡಿ ತಿನ್ನೋದಕ್ಕೆ ಕುಳಿತಾಗ ಅನುಜ ಹೆಸರಿನಲ್ಲಿ ಒಂದು ಕೊರಿಯರ್ ಬರೋದು. ಅದನ್ನು ತೆಗೆದುಕೊಂಡವಳು, ಅಮ್ಮ ಪ್ರಶಾಂತ್, ನಾನು ನಿಮಗೆಲ್ಲ ಏನೋ ಹೇಳಬೇಕು ಎಂದು ತನ್ನ ಬಳಿ ಇದ್ದ ಸನತ್ನನ್ನು ಮಮತಾರವರ ಬಳಿಗೆ ನೀಡಿ ಕೊರಿಯರನ್ನು ತೆಗೆದವಳು ಸುಕನ್ಯಾಳಿಗೆ ನೀಡಿ, ಇದನ್ನು ಓದಿ ಸೈನ್ ಮಾಡು ಎಂದು ಹೇಳುವಳು. ಏನದು ಅನು, ನನಗೆ ಒಂದು ಅರ್ಥವಾಗುತ್ತಿಲ್ಲವಲ್ಲ? ನಿನ್ನೆ ನಾನು ಇದರ ಬಗ್ಗೆನೇ ಮಾತನಾಡಿದ್ದು ಪ್ರಶಾಂತ್. ಇದು ಸನತ್ನನ್ನು ಲೀಗಲಾಗಿ ನಾವು ಅಡಾಪ್ಟ್ ಮಾಡಿಕೊಳ್ಳುತ್ತಾ ಇರುವ ಅಗ್ರಿಮೆಂಟ್ ಪೇಪರ್ಸ್. ಅಂದರೆ ಇನ್ನು ಮೇಲೆ ಸನತ್ ತಾಯಿ ನಾನು ಎಂದಾಗ ಅವಳ ಮಾತುಗಳನ್ನು ಕೇಳಿದವರೆಲ್ಲರೂ ಆಶ್ಚರ್ಯಪಡುವರು. ಆಗ ಅವಳ ಮಾತನ್ನು ಕೇಳಿ ಸುಕನ್ಯಾ, ಏನು ಹೇಳ್ತಿದ್ದೀಯ ಅನು ನೀನು? ಯಾವುದೇ ಕಾರಣಕ್ಕೂ ನಾನು ನನ್ನ ಸನತ್ನನ್ನು ನಿನಗೆ ಕೊಡೋದಿಲ್ಲ ಎಂದು ಹೇಳಿದಾಗ ಮಮತಾರವರು ಸಹ, ಹೌದು ಅನು, ಈಗ ಇದೆಲ್ಲ ಯಾಕೆ? ಅಷ್ಟಕ್ಕೂ ಈಗ ಸುಕನ್ಯಾ ತುಂಬ ಬದಲಾಗಿದ್ದಾಳಲ್ಲವಾ, ಅವಳು ಮೊದಲಿನಂತೆ ಇಲ್ಲ ಎನ್ನುವಾಗ, ಹೌದು ಅಮ್ಮ, ನನಗೂ ಗೊತ್ತು ಇವಳು ಬದಲಾಗಿದ್ದಾಳೆ ಅಂತ.
ಆದರೂ ನ ನಮ್ಮ ಸನತ್ನ ಸೇಫ್ಟಿಗೆ ಅಷ್ಟೇ. ಈಗ ಏನು ಮಾಡಲ್ಲ, ನನ್ನ ಮಗು ಬಂದ ಮೇಲೆ ಏನಾದರೂ ಮಾಡಿದರೆ? ಅಲ್ಲ, ಅವಳು ನಿನ್ನ ಮಗುವಿಗೆ ಏನಾದರೂ ಮಾಡಿದರೆ ಅದಕ್ಕೂ ನೀನು ಸನತ್ ತಾಯಿಯಾಗುವುದಕ್ಕೂ ಏನು ಸಂಬಂಧ? ಹೇಳ್ತೀನಿ ಕೇಳಿ ಅಮ್ಮ, ನನಗೆ ನನ್ನ ಮಗು ಹುಟ್ಟಿದ ಮೇಲೆ ಅವಳಿಗೆ ಈ ಮನೆಯಲ್ಲಿ ಬೆಲೆ ಇಲ್ಲ, ಅವಳ ಮಗುವಿಗೆ ಈ ಮನೆಯಲ್ಲಿ ಪ್ರೀತಿ ಸಿಗುತ್ತಿಲ್ಲ ಅಂತ ಮತ್ತೆ ಸನತ್ನನ್ನು ಮುಂದೆ ಇಟ್ಟುಕೊಂಡು ನಾನು ಮನೆ ಬಿಟ್ಟು ಹೋಗುತ್ತೇನೆ, ನನಗೆ ಅದು ಬೇಕು ಇದು ಬೇಕು, ಇಲ್ಲ ಅಂದರೆ ನಾನು ಇಲ್ಲಿ ಇರೋದೇ ಇಲ್ಲ, ಅಥವಾ ಅನುಜ ಮತ್ತು ಅವಳ ಮಗುವನ್ನು ಬೇರೆ ಮನೆ ಮಾಡಿ ಕಳಿಸಿ, ಅದು ಆಗದಿದ್ದರೆ ನನ್ನನ್ನು ಬೇರೆ ಮನೆ ಮಾಡಿ ಇರಿಸಿ, ಹಾಗೆ ಹೀಗೆ ಅಂತ ಇವಳು ಖಂಡಿತವಾಗಿಯೂ ಹೇಳುತ್ತಾಳೆ. ಅದಕ್ಕೆ ಕಾನೂನು ಪ್ರಕಾರ ನಾನು ಸನತ್ನನ್ನು ತಾಯಿಯಾದರೆ ಹೀಗೆಲ್ಲ ಮಾಡೋದಕ್ಕೆ ಅವಕಾಶನೇ ಸಿಗೋದಿಲ್ಲ. ಮತ್ತು ಸನತ್ ಕೂಡ ಇಲ್ಲಿಯೇ ಇರುತ್ತಾನೆ ನಮ್ಮ ಜೊತೆ. ಸುಕನ್ಯಾಳ ಕಡೆಗೆ ನೋಡುತ್ತಾ, ನೀನು ಇಲ್ಲೇ ಇರ್ತೀಯ, ಇದು ಜಸ್ಟ್ ಎಲ್ಲರ ಒಳ್ಳೆಯದಕ್ಕಾಗಿ ಅಷ್ಟೇ ಎಂದು ಹೇಳಿದಾಗ ಪ್ರಶಾಂತ್ ಏನೊಂದು ಮಾತನಾಡದೆ ಸುಮ್ಮನಿರುವುದನ್ನು ನೋಡಿದ ಅನುಜ, ಹೇಳಿ ಪ್ರಶಾಂತ್, ನಾನು ಮಾಡಿರುವ ನಿರ್ಧಾರ ಸರಿಯೋ ತಪ್ಪೋ ಎನ್ನುವಳು. ನೀನು ಹೇಳುತ್ತಿರೋದು ಸರಿಯೇ ಇದೆ ಅನು ಎಂದು ಹೇಳುವನು. ಪ್ರಶಾಂತನ ಮಾತುಗಳನ್ನು ಕೇಳಿದ ಸುಕನ್ಯಾ, ಅದು ಹೇಗೆ ಆಗುತ್ತೆ ಪ್ರಶಾಂತ್, ನಾನು ಯಾವುದೇ ಕಾರಣಕ್ಕೂ ನನ್ನ ಮಗುವನ್ನು ಅನುಜಾಳಿಗೆ ಕೊಡುವುದಿಲ್ಲ. ನಾನು ಹೆತ್ತ ಮಗುವಲ್ಲವೇ, ಅದು ಹೇಗೆ ನಾನು ಕೊಟ್ಟು ಬಿಡಬೇಕು? ಸನತ್ ನನ್ನ ಜೀವ ಆಗಿದ್ದ ಮೇಲೆ ಅವನನ್ನು ಶಾಶ್ವತವಾಗಿ ಕಳೆದುಕೊಳ್ಳಲು ನಾನು ಸಿದ್ಧಳಿಲ್ಲ ಎಂದಾಗ ಅನುಜ, ನೋಡು ಸುಕನ್ಯಾ, ನೀನು ನಿನ್ನೆ ಪ್ರಶಾಂತ್ ಎದುರಿನಿಂದಲೇ ಪ್ರಾಮಿಸ್ ಮಾಡಿದ್ದೀಯ ಎನ್ನುವಾಗ, ನೋಡು ಅನು, ನಾನು ನನ್ನ ಮೇಲೇನೆ ಆಣೆ ಮಾಡಿಕೊಂಡಿರೋದು ನಿಜ, ನಾನು ಸತ್ತರೂ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಸೈನ್ ಮಾಡೋದಿಲ್ಲ. ನೀನು ಹೀಗೆ ಹೇಳಿದರೆ ಹೇಗೆ ಸುಕನ್ಯಾ? ಮತ್ತೆ ಈ ಅಗ್ರಿಮೆಂಟನ್ನು ಸರಿಯಾಗಿ ಓದಿ ನೋಡು. ಈ ಪೇಪರ್ಸ್ನಲ್ಲಿ ಪ್ರಶಾಂತ್ ಕಂಪನಿಯ ಫಿಫ್ಟಿ ಪರ್ಸೆಂಟ್ ಶೇರ್ ನಿನಗೆ ಅಂತ ಇದೆ, ಈಗಲೂ ನೀನು ಸೈನು ಮಾಡುವುದಿಲ್ಲವೇ ಎಂದಾಗ ಆ ಪೇಪರ್ಸ್ಗಳನ್ನು ನೋಡಿದ ಸುಕನ್ಯಾಳಿಗೆ ಏನು ಮಾಡುವುದೆಂದು ತಿಳಿಯುವುದೇ ಇಲ್ಲ. ಪ್ರಶಾಂತ್ಗೆ ಇದು ಹೊಸ ವಿಷಯವಾಗಿರುತ್ತೆ. ಹಾಗಾಗಿ ಮೆಲ್ಲನೆ ಅವಳನ್ನು ಕರೆದು ಸೈಡಿಗೆ ಹೋದವನು, ಅನು, ನೀನು ಏನು ಮಾಡ್ತಿದ್ದೀಯಾ? ಕಂಪನಿಯ ಐವತ್ತು ಪರ್ಸೆಂಟು ಅವಳಿಗೆ ಅಂದರೆ ಹೇಗಾಗುತ್ತೆ ಅನು? ಸ್ವಲ್ಪವಾದರೂ ಯೋಚನೆ ಮಾಡಿದ್ದೀಯಾ ಎಂದಾಗ ಪ್ರಶಾಂತ್, ನನ್ನನ್ನು ನಂಬಿ, ಈಗ ನಾನು ಇಷ್ಟೇ ಹೇಳೋದಕ್ಕೆ ಸಾಧ್ಯ. ನನಗೂ ಗೊತ್ತು ಈ ಕಂಪನಿಗೆ ಅಂತ ನೀವು ದಿನ ರಾತ್ರಿ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ. So don't worry Prashant.
ಏನೋ ಅನು, ನಿನ್ನ ಮೇಲೆ ನಂಬಿಕೆ ಬಹಳ ಇಟ್ಟಿದ್ದೇನೆ. ನನಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ನೀನು ಜವಾಬ್ದಾರಿ ವಹಿಸಿಕೊಳ್ಳುತ್ತೀಯ ಎಂದು ನನಗೆ ನಂಬಿಕೆ ಇದೆ ಎಂದು ಕೆನ್ನೆ ತಟ್ಟುವನು. ಅವರಿಬ್ಬರು ಮಾತನಾಡಿದ ತನಕ ಯೋಚಿಸಿದ ಸುಕನ್ಯಾ, ನೋಡು ಅನು, ಎಲ್ಲ ನೀನು ಹೇಳಿದ ಹಾಗೆ ಕೇಳೋದಕ್ಕೆ ಆಗಲ್ಲ. ಕಂಪನಿಯ ಐವತ್ತು ಪರ್ಸೆಂಟ್ ಶೇರ್ ಜೊತೆ ಪೂರ್ತಿ ರೆಸ್ಟೋರೆಂಟನ್ನು ನನ್ನ ಹೆಸರಿಗೆ ಮಾಡಬೇಕು ಎಂದಾಗ ಇದನ್ನು ಕೇಳಿದ ಅನುಜ ತನ್ನ ಮನಸ್ಸಿನಲ್ಲಿಯೇ, ಓಹೋ, ಇದನ್ನು ನಾನು ಯೋಚನೆಯೇ ಮಾಡಿರಲಿಲ್ಲವಲ್ಲ, ಏನು ಮಾಡೋದು ಈಗ ಎಂದು ಆಲೋಚಿಸುತ್ತಾ ನಿಲ್ಲುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.